ಕೃಷ್ಣರಾಜಪೇಟೆ ತಾಲೂಕಿನ ಕಿಕ್ಕೇರಿ ಸಮೀಪದ ಕೋರಮಂಡಲ್ ಸಕ್ಕರೆ ಕಾರ್ಖಾನೆಯ ಕಬ್ಬು ನುರಿಸುವ ಕಾರ್ಯವನ್ನು ಜುಲೈ ಮೂವತ್ತೊಂದರ ನಂತರ ಆರಂಭಿಸುವುದಾಗಿ ತಿಳಿಸಿದರು. ಇದಕ್ಕೆ ಬೇಕಾದ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ. ಇದಕ್ಕೆ ಪೂರಕವಾಗಿ ಈಗಾಗಲೇ ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಕಬ್ಬು ಅರೆಯುವ ಸಾಲಿಗೆ ರೈತರಿಗೆ ಕಬ್ಬು ಕಟಾವು ಆಳುಗಳ ಕೊರತೆಯಾಗದಂತೆ ಕಾರ್ಖಾನೆಯು ಸುಮಾರು ಐದು ಕೋಟಿ ಮುಂಗಡ ಹಣ ನೀಡಿ ಹೊರವ್ಯಾಪ್ತಿಯ ಹಾಗೂ ಸ್ಥಳೀಯ ಕಬ್ಬು ಕಟಾವು ಗುಂಪುಗಳ ಜೊತೆ ಒಪ್ಪಂದ ಮಾಡಿಕೊಂಡಿರುತ್ತೇವೆಂದು ತಿಳಿಸಿ, ಸದರಿ ಕಟಾವು ಗುಂಪುಗಳನ್ನು ಸಂಬಂಧಿಸಿದ ವಿಭಾಗಗಳಿಗೆ ಜುಲೈ ಇಪ್ಪತ್ತೇಳರ ನಂತರ ಕರೆತರಲು ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿಸಿದರು. ಕಾರ್ಖಾನೆಯ ಹಿರಿಯ ಉಪಾಧ್ಯಕ್ಷ ವಿಜಿ ರವಿ ತಿಳಿಸಿದ್ದಾರೆ. ಕಳೆದ ಸಾಲಿನಲ್ಲಿ ಕಬ್ಬು ಸರಬರಾಜು ಮಾಡಿದ ಎಲ್ಲ ರೈತ ಬಾಂಧವರಿಗೆ ಸರ್ಕಾರ ನಿಗದಿಪಡಿಸಲಾಗಿದ್ದ ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆಯಾದ ಪ್ರತಿ ಟನ್ನಿಗೆ ಎರಡ್ ಸಾವಿರದ ಒಂಬೈನೂರ ನಲವತ್ನಾಲ್ಕು ರೂಪಾಯಿಗಳನ್ನು ಪೂರ್ತಿಯಾಗಿ ಸಕಾಲದಲ್ಲಿ ಪಾವತಿಸಲಾಗಿದೆ ಎಂದು, ಪ್ರಸಕ್ತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಕೇಂದ್ರ ಸರ್ಕಾರವು ನ್ಯಾಯಯುತ ಮತ್ತು ಲಾಭದಾಯಕ ಬೆಲೆಯಾಗಿ ನಮ್ಮ ಕಾರ್ಖಾನೆಗೆ ಪ್ರತಿ ಟನ್ನಿಗೆ ಮೂರ್ ಸಾವಿರದ ನೂರ ಐವತ್ನಾಲ್ಕು ರೂಪಾಯಿಗಳನ್ನು ನಿಗದಿ ಮಾಡಿದ್ದು, ಅದರಂತೆ ಕಾರ್ಖಾನೆಯು ರೈತರಿಗೆ ಸಕಾಲದಲ್ಲಿ ಪಾವತಿಸಲು ಬದ್ಧವಾಗಿದೆ ಎಂದು ತಿಳಿಸಿದರು.
ಇಪ್ಪತ್ತು ಇಪ್ಪತ್ನಾಲ್ಕು ಇಪ್ಪತ್ತೈದು ಕ್ರಷಿಂಗ್ ಸೀಸನ್ನ ಶುರು ಮಾಡೋಕ್ಕೂ ಆ, ಪ್ರಾರಂಭ ಆಗಿ ಹನ್ನೊಂದನೇ ತಾರೀಕು ನಾವು ಬಾಯ್ಲರ್ ಪೂಜೆ ಮಾಡಿಸಿದ್ವಿ. ಈಗ ಇದ್ರೆ ನಾವು ಹದ್- ಹದಿನೇಳನೇ ತಾರೀಕು ನಾವು ಕೇನ್ ಕ್ರಷಿಂಗ್ ಪೂಜೆ ಮಾಡ್ತಾ ಇದ್ವಿ. ಈಗ ಪ್ಲಾಂಟ್ ಅಂದರೆ ಸ್ಟಾರ್ಟ್ ಮಾಡೋಕ್ಕೂ ರೆಡಿ ಇದೆ. ಬಟ್ ಗೌರ್ಮೆಂಟ್ ಕಾನೂನು ಪ್ರಕಾರ ನಾವು ಮೂವತ್ತೊಂದನೇ ತಾರೀಕುವರೆಗೆ ಸ್ಟಾರ್ಟ್ ಮಾಡಬಾರ್ದು ಹೇಳಿದ್ದಾರೆ. ಅಂದರೆ ಕಬ್ಬು ಸ್ವಲ್ಪ ಬೆಳಿಬೇಕು, ಈ ಡ್ರೌಟ್ಗೆ ಕಬ್ಬು ಸರಿಯಾಗಿ ಬೆಳೆದಿಲ್ಲ. ಸ್ವಲ್ಪ ರೈತರಿಗೆಲ್ಲ ಈಲ್ಡ್ ಜಾಸ್ತಿ ಆಗಬೇಕು. ಸೊ ಒಂದು ಒಂದು ತಿಂಗಳು ಮಳೆ ಬಂದಮೇಲೆ ಬೆಳೆಯೋಕ್ಕೆ ಬಿಡೋಣ ಅಂತ ಹೇಳಿ ಸ್ವಲ್ಪ ಡಿಲೇ ಮಾಡಿ ಸ್ಟಾರ್ಟ್ ಮಾಡೋಕೆ ಹೇಳಿದ್ರೆ, ಅದ್ರ ಪ್ರಕಾರ ನಾವು ಆ, ಈಗ ಸ್ಟಾರ್ಟ್ ಮಾಡೋಕೆ ರೆಡಿ ಇದ್ವಿ. ಮೂವತ್ತೊಂದನೇ ತಾರೀಕು ಮೇಲೆ ನಾವು ಸ್ಟಾರ್ಟ್ ಮಾಡೋಕೆ ಇದು ಮಾಡ್ತೀವಿ. ಈಗ ರೇಟಿನ ವಿಚಾರ ಹೇಳಬೇಕಂದ್ರೆ, ಹೋದ ವರ್ಷ ನಾವು ಕಬ್ಬಿನ ಬೆಲೆ ಎರಡು ಸಾವಿರ ಒಂಬತ್ತು ನೂರ ನಲವತ್ನಾಲ್ಕು ರೂಪಾಯಿ ಇತ್ತು.
ಇದೇ ರೀತಿಯಲ್ಲಿ ವೈಜ್ಞಾನಿಕವಾಗಿ ವೈಜ್ಞಾನಿಕ ಶಿಫಾರಸುಗಳೊಂದಿಗೆ ಬೆಳೆದು ಕಬ್ಬು ಲಾಭದಾಯಕ ತೋರಿಸಬೇಕು ಅಂತ ಹೇಳ್ಬಿಟ್ಟು ಅಂತ ಒಂದು ಕಾರ್ಯಕ್ರಮ ಮೂಡಿಸ್ಕೊಂಡು ಸುಮಾರು ನೂರ ಆರು ಕಬ್ಬಿನ ತಾಕುಗಳನ್ನ ನಮ್ಮ ತಾಲೂಕಿನಲ್ಲಿ ಗುರುತಿಸಿದೀವಿ. ಈಗ ಆ ನೂರು ಆರು ಪ್ಲಾಟ್ಗಳಿಗೆ ಅದಕ್ಕೆ ಹನಿ ನೀರಾವರಿ ಪದ್ಧತಿ ಮತ್ತೆ ಉತ್ಕೃಷ್ಟವಾದಂತಹ ಬೇಸಾಯ ಪದ್ಧತಿ, ವೈಜ್ಞಾನಿಕ ಶಿಫಾರಸುಗಳನ್ನ ಅಳವಡಿಸುವಂತ ವ್ಯವಸ್ಥೆಯನ್ನು ಮಾಡ್ಕೊಂಡು ಒಂದು ಯೋಜನೆ ಮಾಡ್ಕೊಂಡಿದ್ದೀವಿ. ಮತ್ತೆ ಈಗ ಜೂನ್ನಿಂದ ರೈತರಿಗೆ ಬಿತ್ತನೆ ಸಾಲದ ರೂಪದಲ್ಲಿ, ಬಡ್ಡಿ ರಹಿತ ಸಾಲದ ರೂಪದಲ್ಲಿ ಕೊಡುವಂತ ವ್ಯವಸ್ಥೆ ಮಾಡಿವಿ. C O five one seven ಕೊಡ್ತಾ ಇದೀವಿ. ಈಗ ನೂರಕ್ಕೆ ತೊಂಬತ್ತು ಭಾಗ ರೈತರು ಅದನ್ನೇ ಬೆಳೆಯೋದ್ರಿಂದ ಅದನ್ನ ಆಗಸ್ಟ್ ಎಂಟು ತನಕ, ಸೆಪ್ಟೆಂಬರ್ ಎಂಟು ತನಕ ಅದನ್ನೇ ಕೊಡ್ತೀವಿ, ಫೈವ್ ಒನ್ ಸೆವೆನ್. ಅಕ್ಟೋಬರ್ ನಂತರ, ಅಕ್ಟೋಬರ್ ಮುಂದೆ ನಾಟಿ ಮಾಡುವಂತ ರೈತರಿಗೆ, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿಯಲ್ಲಿ ನಾಟಿ ಮಾಡುವಂತ ರೈತರಿಗೆ ಸರಿಯಂತ ಆ ಮೊಳಕೆ ಬರೋದಕ್ಕೆ ನಾವು ಪೈರುಗಳು ಮಾಡೋಣ, ಪೈರುಗಳನ್ನ ವ್ಯವಸ್ಥೆ ಮಾಡೋಣ ಅಂತ ಹೇಳಿ ಒಂದು ಎಕರೆಗೆ ಐದೂವರೆ ಸಾವಿರಷ್ಟು ಪೈರುಗಳನ್ನ ಬೆಳೆಸಿ ರೈತರಿಗೆ ನೀಡುವಂತ ಒಂದು ವ್ಯವಸ್ಥೆ ಮಾಡಿದೀವಿ. ಅದಕ್ಕೆ ಸುಮಾರು ಒಂದು ಎಪ್ಪತ್ತು ಲಕ್ಷ ರೂಪಾಯಿನ ಮ್ಯಾನೇಜ್ಮೆಂಟ್ ಅವರು ಕೊಟ್ಟಿದ್ದಾರೆ.
ಇನ್ನು ಪೂಜಾ ಕಾರ್ಯಕ್ರಮದಲ್ಲಿ ಕಾರ್ಖಾನೆಯ ಹಿರಿಯ ಅಧಿಕಾರಿ ಶ್ರೀ ಮೇಯನ್ ಹಾಗೂ ಶ್ರೀ ಅಶೋಕ್ ಕುಮಾರ್, ಬಾಬುರಾಜ್ ಕುಮಾರ್, ಮೋಹನ್, ನವೀನ್ ಇತರರು ಭಾಗವಹಿಸಿದ್ದರು. ಶಂಭುಕೇರಿ, Chamundi news, Krishnarajpet.